ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆಯಲ್ಲಿ ನಾವು ಕಾಳುಮೆಣಸಿನಲ್ಲಿ ಬರುವಂಥ ತಳಿಗಳ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಭಾರತದಲ್ಲಿ ಸ್ಥಳೀಯ ಪ್ರದೇಶಗಳಿಗೆ ಅನುಗುಣವಾಗಿ ವಿವಿಧ ಕಾಳುಮೆಣಸು ತಳಿಗಳನ್ನು ಬೆಳೆಯಲಾಗ್ತದೆ. ಕಾಳುಮೆಣಸಿನಲ್ಲಿ ಸುಮಾರು 75ಕ್ಕಿಂತ ಹೆಚ್ಚು ತಳಿಗಳನ್ನು ನಾವು ನೋಡ್ಬೋದು. ಕಾಳುಮೆಣಸಿನಲ್ಲಿ ಹೆಚ್ಚಾಗಿ ಬೆಳೆಯುವಂಥ ತಳಿಗಳು ಮನೀಷಿಯಸ್, ಬೈಸೆಕ್ಷುಯಲ್, ದ್ವಿಲಿಂಗಿಗಳು. ಅಂದರೆ ಒಂದೇ ಕ್ಯಾಟ್ಕಿನ್ನಲ್ಲಿ ಗಂಡು ಮತ್ತು ಹೆಣ್ಣು ಹೂವು ಇರುವಂಥದ್ದನ್ನು ನಾವು ದ್ವಿಲಿಂಗಿಗಳು ಅಂತ ಕರಿತೀವಿ. ಸಾಮಾನ್ಯವಾಗಿ ತಳಿಗಳಲ್ಲಿ ಸ್ಥಳೀಯ ತಳಿಗಳು, ಸುಧಾರಿತ ತಳಿಗಳು ಹಾಗೂ ಸಂಕರಣ ತಳಿಗಳು ಎಂದು ವಿಂಗಡಿಸಿದ್ದಾರೆ. ಅದರಲ್ಲಿ ಸ್ಥಳೀಯ ತಳಿಗಳು ಯಾವುದು ಅಂತ ನೋಡೋದಾದರೆ ಮೊದಲನೇದು ಕರಿಮುಂಡ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕರಿಮುಂಡ ತಳಿಯು ಕೇರಳದಲ್ಲಿ ಹೆಚ್ಚು ಜನಪ್ರಿಯವಾಗಿರುವಂಥ ತಳಿ. ಇದರ ವಿಶೇಷತೆ ಏನು ಅಂತಂದರೆ ಎಲೆಗಳು ಮತ್ತು ಕಾಯಿಗಳು ಸದಾ ಹಚ್ಚ ಹಸಿರಿನಿಂದ ಕೂಡಿರುತ್ತೆ. ಹಾಗೆ ಇದು ಹೆಚ್ಚು ನೆರಳು ಇರುವಂಥ ತೋಟದಲ್ಲಿ ಇದನ್ನು ಬೆಳೆಯಲಾಗುತ್ತೆ. ಇನ್ನು ಎರಡನೇ ಸ್ಥಳೀಯ ತಳಿ ಅಂತಂದರೆ ಅದು ಮಲ್ಲಿಗೆ ಸರ. ಈ ತಳಿಯು ನಮ್ಮ ಕರ್ನಾಟಕದ ತಳಿ. ಇದರಲ್ಲಿ ಕರಿ ಮಲ್ಲಿಗೆ ಸರ ಮತ್ತು ಬಿಳಿ ಮಲ್ಲಿಗೆ ಸರ ಅಂತ ಎರಡು ವಿಧಗಳಿದೆ. ಇದು ಹಚ್ಚ ಹಸಿರು ಬಣ್ಣದಿಂದ ಇರುತ್ತೆ. ಹಾಗೆ ಬಹಳ ಬೇಗ ದಟ್ಟವಾಗಿ ಬೆಳೆಯುವಂಥ ಗುಣ ಈ ತಳಿ ಹೊಂದಿದೆ. ಮೂರನೇ ತಳಿ ದೊಡ್ಡಿಗ ಅಂತ. ಇದು ಕೂಡ ನಮ್ಮ ಕರ್ನಾಟಕದ ತಳಿ. ಎಲೆಗಳು ಎಲ್ಲ ಎಲೆಗಳಿಗಿಂತ ದೊಡ್ಡದಾಗಿರ್ತವೆ. ಹಾಗೆ ಕ್ಯಾಟ್ಕಿನ್ಗಳು ತುಂಬ ಚಿಕ್ಕದಾಗಿರುತ್ತೆ. ಇಳುವರಿ ಕೂಡ ಸ್ವಲ್ಪ ಕಡಿಮೆ ಇರುತ್ತೆ. ಮುಂದಿನ ತಳಿ ಉದ್ದಕರೆ. ಹೆಸರೇ ಹೇಳುವಂತೆ ಕ್ಯಾಟ್ಕಿನ್ಗಳು ತುಂಬ ಉದ್ದ ಇರೋದ್ರಿಂದ ಈ ಹೆಸರು ಬಂದಿದೆ. ಉತ್ತಮ ಇಳುವರಿ ಕೊಡುವಂಥ ತಳಿ ಇದು. ಇನ್ನು ಇತರೆ ಸಾಂಪ್ರದಾಯಿಕ ತಳಿಗಳೆಂದರೆ ಕೊಟ್ಟನಾಡನ್ ದಕ್ಷಿಣ ಕೇರಳದಲ್ಲಿ ಬೆಳೀತಾರೆ. ನಾರಾಯಕುಡಿ ಅಂತ ಒಂದು ತಳಿ ಇದೆ, ಇದು ಕೂಡ ಮಧ್ಯ ಕೇರಳದಲ್ಲಿ ಬೆಳೀತಾರೆ. ಹಾಗೆ ಇಂಪೀರಿಯನ್ ಎನ್ನುವುದು ವಯನಾಡಿನಲ್ಲಿ, ನೀಲಮುಂಡಿ ಮತ್ತು ಕುದುರೆವಳ್ಳಿ ಎನ್ನುವುದು ಇಡಕ್ಕಿಯಲ್ಲಿ, ಬಾಲಂಕೊಟ್ಟ ಅಂತ ಒಂದು ತಳಿ ಇದೆ, ಮತ್ತು ಕಲುವಳ್ಳಿ ಎಂಬ ತಳಿ ಇದೆ, ಇದು ಉತ್ತರ ಕೇರಳ ಭಾಗದಲ್ಲಿ ಬೆಳೀತಾರೆ. ಅದರಲ್ಲಿ ಬಾಲಂಕೊಟ್ಟ ಮತ್ತು ಕುದುರೆವಳ್ಳಿ ಎಂಬ ತಳಿಗಳು ವರ್ಷ ಬಿಟ್ಟು ವರ್ಷ ಫಸಲು ಕೊಡುವಂಥ ಗುಣ ಹೊಂದಿದೆ. ಹಾಗೆ ಕೊಟ್ಟನಾಡನ್ ಮತ್ತು ಇಂಪೀರಿಯಲ್ ಎಂಬ ತಳಿಗಳು ಅತ್ಯಧಿಕ ಒಲೆರೆಸಿನ್ ಕಂಟೆಂಟ್ನ ಹೊಂದಿರುವಂಥ ತಳಿ. ಇಲ್ಲಿವರೆಗೂ ನಾವು ಸಾಂಪ್ರದಾಯಿಕ ತಳಿಗಳ ಬಗ್ಗೆ ತಿಳ್ಕೊಂಡ್ವಿ. ಈಗ ನಾವು ಸ್ವಲ್ಪ ಸುಧಾರಿತ ತಳಿಗಳ ಬಗ್ಗೆ ಗಮನ ಕೊಡೋಣ. ಅದರಲ್ಲಿ ಮೊದಲನೆಯದು ಪಣಿಯೂರು 1. ಇದೊಂದು ಸಂಕರಣ ತಳಿ. ಉದ್ದವಾದ ಕ್ಯಾಟ್ಕಿನ್ಗಳು ಹಾಗೆ ಹೆಚ್ಚು ಆಯಿಲ್ ಕಂಟೆಂಟ್ ಇರುವಂಥ ತಳಿ ಇದು. ಇದರ ಸರಾಸರಿ ಇಳುವರಿ ಬಂದು ಸುಮಾರು 1200ರಿಂದ 1250 kg per ಹೆಕ್ಟೇರ್ನಷ್ಟು. ಆದರೆ ಹೆಚ್ಚು ನೆರಳಿರುವಂಥ ತೋಟಕ್ಕೆ ಈ ತಳಿ ಸೂಕ್ತ ಅಲ್ಲ.
ಮುಂದಿನ ತಳಿ ಪಣಿಯೂರ್ 2. ಇದನ್ನು ಬಾಲನ್ಕೊಟ್ಟ ಅಂತ ತಳಿಯಿಂದ ಆಯ್ಕೆ ಮಾಡಿದಂಥದ್ದು. ಉತ್ತಮ ಇಳುವರಿ ಕೊಡುವಂಥ ತಳಿ ಇದು. ಸುಮಾರು 2500ರಿಂದ 2600 kg per ಹೆಕ್ಟೇರ್ನಷ್ಟು ಇಳುವರಿ ಕೊಡುತ್ತೆ. ಇದರ ವಿಶೇಷ ಗುಣ ಏನು ಅಂತಂದರೆ ನೆರಳನ್ನು ತಡೆದುಕೊಳ್ಳುವಂಥ ಶಕ್ತಿ ಈ ತಳಿಗಿದೆ. ಮುಂದಿನ ತಳಿ ಪಣಿಯೂರ್ 3. ಈ ಪಣಿಯೂರ್ 3ರ ಗುಣಲಕ್ಷಣ ಏನು ಅಂತ ನೋಡೋದಾದರೆ, ಈ ತಳಿಯು ಉದ್ದವಾದ ಹೂಗೊಂಚಲು, ದಪ್ಪ ಕಾಳುಗಳು ಹಾಗೆ ಹೆಚ್ಚು ಆಯಿಲ್ ಕಂಟೆಂಟ್ ಇರುವಂಥ ತಳಿ ಇದು. ನೆರಳು ಕಡಿಮೆ ಇರುವಂಥ ಪ್ರದೇಶಕ್ಕೆ ಹೊಂದ್ಕೊಳ್ಳುತ್ತೆ. ಹಾಗೆ ತಡವಾಗಿ ಕೊಯ್ಲಿಗೆ ಬರುವಂಥ ತಳಿ ಇದು. ಮುಂದಿನ ತಳಿ ಪಣಿಯೂರ್ 4. ಈ ತಳಿ ವರ್ಷಪೂರ್ತಿ ಸರಾಸರಿ ಇಳುವರಿ ಕೊಡುವಂಥ ತಳಿ, ಹಾಗೆ ಪ್ರತಿಕೂಲ ವಾತಾವರಣಕ್ಕೆ ಹೊಂದ್ಕೊಳ್ಳುವಂಥ ತಳಿ, ನೆರಳಿಗೂ ಕೂಡ ಹೊಂದ್ಕೊಳ್ಳುವಂಥ ತಳಿ. ಮುಂದಿನ ತಳಿ ಪಣಿಯೂರ್ 5. ಈ ತಳಿಯು ಅತಿ ಹೆಚ್ಚು ಮಳೆ ಮತ್ತು ನೆರಳನ್ನು ಹೊಂದ್ಕೊಳ್ಳುವಂಥ ಶಕ್ತಿ ಇದೆ. ನರ್ಸರಿ ಹಂತದಲ್ಲಿ ಬರುವಂಥ ರೋಗಗಳನ್ನು ತಡೆದುಕೊಳ್ಳುವಂಥ ಶಕ್ತಿ ಇರುವಂಥ ತಳಿ ಇದು. ನೆಕ್ಸ್ಟು ಪಣಿಯೂರ್ 6. ಈ ಪಣಿಯೂರ್ 6ನ್ನು ಕರಿಮುಂಡ ತಳಿಯಿಂದ ಆಯ್ದಂಥ ತಳಿ. ಕಾಳುಮೆಣಸು ಬೆಳೆಯುವಂಥ ಎಲ್ಲ ಪ್ರದೇಶಕ್ಕೂ ಇದು ಸೂಕ್ತವಾದ ಆಗಿರುವಂಥ ತಳಿ. ನೆಕ್ಸ್ಟು ಪಣಿಯೂರ್ 7. ಈ ಪಣಿಯೂರ್ 7 ಸ್ಲೈಡ್ ಶೇಡ್ನಲ್ಲೂ ಸಹ ಆಪ್ಟಿಮಮ್ ಈಲ್ಡ್ ಕೊಡುವಂಥ ತಳಿ. ಕಾಳುಮೆಣಸು ಬೆಳೆಯುವಂಥ ಎಲ್ಲ ಪ್ರದೇಶಕ್ಕೂ ಇದು ಸೂಕ್ತವಾಗಿದೆ. ಮುಂದಿನ ತಳಿ ಪಣಿಯೂರ್ 8. ಈ ಪಣಿಯೂರ್ 8 ಹೈ ಈಲ್ಡಿಂಗ್ ಪೊಟೆನ್ಷಿಯಲ್ ಇರುವಂಥ ತಳಿ, ಹಾಗೆ ಫೈಟಾಪ್ಥರ ಫುಟ್ ರಾಟ್ ಸಸೆಪ್ಟಿಬಿಲಿಟಿ ಏರಿಯಾಗಳಿಗೆ ಹೊಂದ್ಕೊಳ್ಳುವಂಥ ತಳಿ ಇದು. ಈಗ ನಾನು ಎಕ್ಸ್ಪ್ಲೇನ್ ಮಾಡಿದಂಥ ಪಣಿಯೂರ್ ಸೀರೀಸ್ ಏನಿದೆ, ಇದೆಲ್ಲ ಕೇರಳ ಕೃಷಿ ವಿಶ್ವವಿದ್ಯಾನಿಲಯ ಪಣಿಯೂರ್ ಕೇರಳದಲ್ಲಿ ರಿಲೀಸ್ ಆದಂಥ ತಳಿಗಳು. ಮುಂದೆ ಎಕ್ಸ್ಪ್ಲೇನ್ ಮಾಡುವಂಥ ತಳಿಗಳು Indian Institute of Spices Research IISR Kozhikode release ಮಾಡಿರುವಂಥ ತಳಿಗಳು. ಅದರಲ್ಲಿ ಮೊದಲನೇದು ಶ್ರೀಕರ. ಈ ಶ್ರೀಕರ ತಳಿಯು ಕರಿಮುಂಡ ತಳಿಯಿಂದ ಆಯ್ದಂಥ ತಳಿ ಇದು. ಹಾಗೆ ಕಾಳುಮೆಣಸು ಬೆಳೆಯುವ ಎಲ್ಲ ಪ್ರದೇಶಕ್ಕೂ ಇದು ಹೊಂದ್ಕೊಳ್ಳುತ್ತೆ. ನೆಕ್ಸ್ಟು ಶುಭಕರ. ಇದು ಕೂಡ ಕರಿಮುಂಡ ತಳಿಯಿಂದ ಆಯ್ದಂಥದ್ದು. ಎಲ್ಲ ಕಾಳುಮೆಣಸು ಬೆಳೆಯುವಂಥ ಪ್ರದೇಶಕ್ಕೆ ಇದು ಸೂಕ್ತ. ಅದರಲ್ಲೂ ದಕ್ಷಿಣ ಕರ್ನಾಟಕಕ್ಕೆ ಇದು ತುಂಬ ಸೂಕ್ತವಾದ ತಳಿ. ಮುಂದಿನ ತಳಿ ಪಂಚಮಿ. ಈ ಪಂಚಮಿ ತಳಿಯನ್ನು ಇಂಪೀರಿಯಲ್ ತಳಿಯಿಂದ ಆಯ್ದಂಥದ್ದು. ಲೇಟಾಗಿ ಮೆಚುರಿಟಿ ಆಗುವಂಥ ತಳಿ ಇದು. ನೆಕ್ಸ್ಟು ಪೌರ್ಣಮಿ. ಈ ತಳಿಯು ರೂಟ್ not nematode tolerant ಹೊಂದಿರುವಂಥ ತಳಿ. ಮುಂದಿನ ತಳಿ PLD 2. ಈ PLD 2 ಅನ್ನು ಕೊಟ್ಟನಾಡನ್ ತಳಿಯಿಂದ ಆಯ್ದಿರುವಂಥದ್ದು. ಇದು ಕೇರಳದ ಕೆಲವೊಂದು ಜಿಲ್ಲೆಗಳಿಗೆ ಮಾತ್ರ ಸೂಕ್ತವಾಗಿರುವಂಥ ತಳಿ.
ಮುಂದಿನ ತಳಿ IISR ಶಕ್ತಿ. ಈ IISR ಶಕ್ತಿಯ ಗುಣಲಕ್ಷಣ ಏನು ಅಂತ ನೋಡೋದಾದರೆ, ಈ ತಳಿಗೆ ಫೈಟಾಪ್ತರ ಫ್ರೂಟ್ ರಾಟ್ನ ತಡ್ಕೊಳ್ಳೋಂಥ ಶಕ್ತಿ ಇದೆ. ಮುಂದಿನ ತಳಿ IISR ತೇವಂ. ತೇವಮುಂಡಿ ಎಂಬಂತಹ ತಳಿಯಿಂದ ಆಯ್ದಂಥ ತಳಿ ಇದು. ಹೈ ಆಲ್ಟಿಟ್ಯೂಡ್ ಮತ್ತು ಸಮತಟ್ಟಾದ ಪ್ರದೇಶಕ್ಕೆ ಸೂಕ್ತವಾದಂಥ ತಳಿ. ಹಾಗೆ ಫೈಟಾಪ್ತರ ಫ್ರೂಟ್ ರಾಟ್ನ ತಡ್ಕೊಳ್ಳುವಂಥ ಶಕ್ತಿ ಇರುವಂಥ ತಳಿ ಇದು. ಮುಂದಿನ ತಳಿ IISR Girimunda. ಎತ್ತರದ ಪ್ರದೇಶಗಳಿಗೆ ಸೂಕ್ತವಾಗಿರುವಂಥ ತಳಿ, ಹಾಗೆ ಹೆಚ್ಚು ಒಲೆರೆಸಿನ್ ಕಂಟೆಂಟ್ ಹೊಂದಿರುವಂಥ ತಳಿ. Next IISR Malabar Excel. Cholamundi ಮತ್ತು ಪಣಿಯೂರು ಒಂದರ ಸಂಕರಣ ತಳಿ ಇದು. ಹಾಗೆ ಎತ್ತರ ಪ್ರದೇಶಕ್ಕೆ ಸೂಕ್ತವಾದಂಥ ತಳಿ. ಕೊನೆಯದಾಗಿ ಅರ್ಕಾ ಕೂರ್ಗ್ ಎಕ್ಸೆಲ್. ಈ ತಳಿಯನ್ನು ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಚಟ್ಟಳ್ಳಿ ಹಾಗೂ ICAR IISR regional station Appangala ಅಭಿವೃದ್ಧಿಪಡಿಸಿದಂತಹ ತಳಿ. ಅಧಿಕ ಇಳುವರಿ ಹಾಗೆ ಬೋಲ್ಡ್ ಬೆರೀಸ್ ಹೊಂದಿರುವಂಥ ತಳಿ ಇದು. ಪ್ರಿಯ ರೈತ ಬಾಂಧವರೇ, ಇಲ್ಲಿವರೆಗೂ ನಾವು ಸಾಕಷ್ಟು ಕಾಳುಮೆಣಸಿನ ತಳಿಗಳ ಬಗ್ಗೆ ನೋಡಿದ್ವಿ. ಹಾಗೆ ಕಾಳುಮೆಣಸಿನಲ್ಲಿ ಎಷ್ಟೊಂದು ತಳಿ ಇದೆ ಮತ್ತು ಅದರಲ್ಲಿ ಎಷ್ಟೊಂದು ವ್ಯತ್ಯಾಸ ಇದೆ. ಹಾಗೆ ಈ ತಳಿ ಒಣ ಏರಿಯಾಕ್ಕೆ ಸೂಕ್ತ, ಹಾಗೆ ಇನ್ನೊಂದು ತಳಿ ಹೈ ಆಲ್ಟಿಟ್ಯೂಡ್ ಏರಿಯಾಕ್ಕೆ ಸೂಕ್ತ, ಕೆಲವೊಂದು ತಳಿ ಫೈಟಾಪ್ತರ ಫ್ರೂಟ್ ರಾಟ್ ರೆಸಿಸ್ಟೆಂಟ್ ತಳಿ, ಹೀಗೆ ಎಷ್ಟೆಲ್ಲ ವಿಶೇಷತೆ ಇದೆ. ತಮ್ಮ ಏರಿಯಾಗಳಿಗೆ ಸೂಕ್ತವಾದ ತಳಿಯನ್ನು ಸೆಲೆಕ್ಟ್ ಮಾಡಿ ಪ್ಲ್ಯಾಂಟ್ ಮಾಡಿ ಉತ್ತಮ ಇಳುವರಿ ಪಡೆಯಿರಿ. ಹಾಗೆ ಇನ್ನೊಂದು ಉಪಯುಕ್ತ ವಿಷಯದೊಂದಿಗೆ ಮುಂದಿನ ಸಂಚಿಕೆಗಳಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳಿ. ಧನ್ಯವಾದಗಳು.